ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ ಸ್ನೇಹಿತರೆ. ಅಮ್ಮನ ಮನೆಯ ಲಾಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನಾನು ನಿಮಗೆ ಹೇಳ್ದಾಗೆ ಲಾಸ್ಟ್ ವಿಡಿಯೋದಲ್ಲಿ ಅಮ್ಮ ಶ್ರವಣ ಮಾಡಿದರು ಅಂತೇಳಿ ಅದರದ್ದು ವಿಡಿಯೋನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ದಾಸಪ್ಪ ಅಂತ ಏನಂತಾರೆ ಅವರು ಬಂದಿದ್ದರು. ಇವಾಗ ದೇವ್ರು ಮಾಡೋದಕ್ಕೆ ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮೊದಲಿಗೆ ನಮ್ಮ ಅಜ್ಜಿ ಈ ಥರ ರಾಗಿ ಹಿಟ್ಟಿನಿಂದ ಒಂದು ರಂಗೋಲಿನ ಬಿಟ್ಟು ಆ ಒಂದು ಬಾಳೆ ಎಲೆನ ಇಟ್ಟು ಅದರ ಮೇಲೆ ದೇವರನ್ನು ಇಡಬೇಕಾಗುತ್ತೆ. ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ಮೂರ್ತಿದು ದೇವರು ಏನಿರುತ್ತೆ ಅದನ್ನು ಇಟ್ಟು, ಆಮೇಲೆ ಎಲ್ಲ ಥರದ ತಿಂಡಿಗಳು ನಾವು ಏನೇನು ಮಾಡಿರ್ತೀವಿ ಅದನ್ನೆಲ್ಲನೂ ಇಟ್ಟು ಪೂಜೆ ಮಾಡುವಂಥದ್ದು. ಸೊ ಇದು ಅಪ್ಪನ ಮನೆ ದೇವರು. ಸೊ ಅದನ್ನು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಪ್ರತಿ ವರ್ಷವೂ ಮಾಡ್ತೀವಿ ಸ್ನೇಹಿತರೆ. ಮತ್ತು ಗೋವಿಂದ ಅಂತ ಎಲ್ಲ ಏನು ಹೇಳ್ತೀವಿ ಅದನ್ನೆಲ್ಲ ಹೇಳ್ತಾರೆ. ಮತ್ತು ಬೊಟ್ಟಿಕ್ಕಿಸ್ಕೊಳ್ತಾರೆ ಹಣೆಗೆಲ್ಲನೂ. ಸೊ ಪ್ರತಿಯೊಬ್ಬರಿಗೂ ಕೂಡ ಬಟ್ಟೆ ಇಟ್ಟಿರ್ತಾರೆ. ನಾನು ಸೈಡಲ್ಲಿ ನಿಂತ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೆ. ಕತ್ತಲೆ ಇದ್ದಿದ್ದರಿಂದ ಅಷ್ಟು ಕ್ಲಾರಿಟಿ ಇಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನನ್ನ ಮಗಳಿಗೆ, ಮಕ್ಕಳಿಗೆ ಎಲ್ಲರಿಗೂ ಕೂಡ ವೆಂಕಟೇಶ್ವರ ಸ್ವಾಮಿದು ಬಟ್ಟೆನ ಇಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ, ಒಂಥರ ದೊಡ್ಡ ಹಬ್ಬ ಆಯಿತು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಕೂಡ ಬಂದಿದ್ದರು ನನ್ನ ಫ್ಯಾಮಿಲಿಯಲ್ಲಿ. ಯಾವಾಗಲೂ ಒಬ್ಬರಲ್ಲ ಒಬ್ಬರು ಮಿಸ್ ಆಗ್ತಾಯಿದ್ರು. ಬಟ್ ಈ ಸಲ ತುಂಬ ಚೆನ್ನಾಗಾಯಿತು. ಪ್ರತಿಯೊಬ್ಬರು ಎಲ್ಲರೂ ಕೂಡ ಇದ್ವಿ, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಇದ್ವಿ. ಎರಡು ದಿನ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ನಮಗೆ, ಅಷ್ಟು ಖುಷಿ ಖುಷಿಯಾಗಿದ್ವಿ ಅಂತಲೇ ಹೇಳ್ಬಹುದು. ಚೆನ್ನಾಗಿರುತ್ತೆ ಈ ಥರದ್ದೆಲ್ಲ ಒಂದು ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡಿದಾಗ. ಇವನು ನನ್ನ ತಮ್ಮ, ಬಟ್ ನನಗೆ ಅಣ್ಣನ ಥರ ಆಗ್ಬಿಟ್ಟಿದ್ದಾನೆ ಇವಾಗ. ಇವರು ನಮ್ಮಕ್ಕ, ನಮ್ಮ ಅಜ್ಜಿ ಎಲ್ಲರೂ ಇದ್ವಿ ಅಂತಲೇ ಹೇಳ್ಬಹುದು. ಈ ಸಲ ನಾಲ್ಕು ಗಂಟೆಗೆಲ್ಲ ನಾವು ಫುಲ್ ಎಲ್ಲ ಅಡುಗೆ ತಿಂಡಿ ಎಲ್ಲ ರೆಡಿ ಮಾಡಿದ್ವಿ. ನಾಲ್ಕು ಕಾಲಿಗೆ ಬರ್ತೀನಿ ಅಂತ ಹೇಳಿದರು ದಾಸಪ್ಪ ಅವರು. ಹಂಗಾಗಿ ಬೇಗನೆ ಎಲ್ಲ ಅಡುಗೆ ತಿಂಡಿ ಎಲ್ಲ ಮುಗಿಸಿದ್ರು. ಇವಾಗ ನೀವು ಹೇಳಿ ಕೇಳಿಸ್ಕೊಳ್ಳಿ, ನಾನು ವಿಡಿಯೋ ಪ್ಲೇ ಮಾಡ್ತೀನಿ.
ಪೂಜೆ ಎಲ್ಲ ಮುಗಿಸಿ ದಾಸಪ್ಪ ಅವರು ಹೊರಟರು. ಈಗ ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನಿಮಗೆ ಒಂದು ಸಲ ತೋರಿಸ್ಬಿಡ್ತೀನಿ ಏನೇನೆಲ್ಲ ಅಡುಗೆ ಮಾಡಿದ್ದಾರೆ ಅಂತೇಳಿ. ಬನ್ನಿ, ಇದು ದೇವ್ರ ಪೂಜೆ ಎಲ್ಲ ಮುಗೀತು. ದೇವ್ರ ಮನೆ, ನನ್ನ ಮಗ ಕಾರ್ ಚಾರ್ಜರ್ ಅಲ್ಲೇ ಹಾಕಿದ್ದಾನೆ. ಸೊ ಇದು ದೇವರ ಎಡೆ, ಅದ್ರದ್ದು ಕೂಡ ನಾವೇ ದೇವ್ರ ಪ್ರಸಾದ ಅಂತೇಳಿ ತಿನ್ಬೋದು. ಕ ಬೋಟಿ ಗೊಜ್ಜು, ಮಟನ್ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ನಾನು ನೆಕ್ಸ್ಟ್ ಡೇ ತಿನ್ನಲ್ಲ, ಸಖತ್ತಾಗಿತ್ತು. ಇದು ಮುದ್ದೆ, ವೈಟ್ ರೈಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಚಿಕನ್ ಫ್ರೈ ಚಿಕನ್ ಫ್ರೈ ಕೂಡ ಮಾಡಿದರು ಮತ್ತು ಸ್ವಲ್ಪ ಕಬಾಬ್ ಮಾಡಿದರು. ಇದು ಒನ್ ಟೈಮ್ ಖಾಲಿಯಾಗಿ ಇದು ನೆಕ್ಸ್ಟ್ ಟೈಮ್ ಹಾಕಿರೋದು. ಸೊ ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ನಮ್ಮನೆ ಶ್ರಾವಣ ಹೀಗಿರುತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನಾನು ಇವಾಗ ತಲೆನ ಬಾಚ್ಕೊಳ್ತಾ ಇದ್ದೀನಿ. ಕೂದಲು ಇನ್ನೂ ಆರಿರಲಿಲ್ಲ, ಹಂಗಾಗಿ ಹಂಗೇ ಬಿಟ್ಟಿದೆ. ಸೊ ಇವಾಗ ತಲೆಯೆಲ್ಲ ಬಾಚ್ಬಿಟ್ಟು ಸಾಧ್ಯ ಆದರೆ ನಾನೊಂದು ನನ್ನ ಫ್ಯಾಮಿಲಿನ ಪರಿಚಯ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅವರು ವೀಡಿಯೋಗೆ ಬರೋಕ್ಕೆ ಇಂಟ್ರೆಸ್ಟ್ ಪಡ್ತಾರೋ ಇಲ್ವೋ, ಸೊ ಟ್ರೈ ಮಾಡ್ತೀನಿ.
ನಾಯ್ಡು ಇಬ್ರು ಚಿಕ್ಕಮ್ಮ,
ಹಾಯ್ ಮಾಡ್ಬಿಡು.
ಹಾಯ್.
ಅಮ್ಮು ಚಿಕ್ಕಮ್ಮ, ಭಾವನ ಚಿಕ್ಕಮ್ಮ,
ಹಾಯ್
ಭಾವನ ಚಿಕ್ಕಮ್ಮ. ಅದ್ಯಾರು ಹೇಳೋದು?
ಬಾನ ಚಿಕ್ಕಮ್ಮ.
ಹೋಗಮ್ಮ ನೀನ್ ಆಚೆ ಹೋಗಮ್ಮ, ನೀನು ಹೋಗು. ನಿನ್ ನಿನ್ ಫೋನ್ ನೋಡು.
vlog
ನೋಡಿ ಗಾಯ್ಸ್, ಕಂಟೆಂಟು.
ಕಟ್ ಮಾಡಿ ಬರೋಣ ಇನ್ನ.
ಅವರಿಬ್ಬರು ನನ್ನ ಚಿಕ್ಕಮ್ಮನ ಮಕ್ಕಳು ಸ್ನೇಹಿತರೆ. ಸೊ ನನ್ನ ಕಸಿನ್ ಸಿಸ್ಟರ್ಸ್ಗಳಂತ ಹೇಳ್ಬೋದು. ಮತ್ತು ಅದಾದಮೇಲೆ ನನ್ನ ಮಗ ಏನು ಮಾಡಿದ್ದಾನೆ, ನೆಲದ ಮೇಲೆ ಬಿಡೋ ಕಾರಣ ಅಂತ ಅಂದರೆ ನನ್ನ ಮಗಳು ತಲೆ ಮೇಲೆ ಬಿಟ್ಟವನೆ, ಅದೆಲ್ಲ ಸಿಗಾಕೊಂಬಿಟ್ಟಿತ್ತು. ಆಮೇಲೆ ಕೂದಲು ಕಟ್ ಮಾಡಿದ್ದಾಯಿತು ಲಾಸ್ಟಲ್ಲಿ, ಅದು ಬರಲಿಲ್ಲ, ಚಕ್ರಕ್ಕೆಲ್ಲ ಸಿಗಾಕೊಂಬಿಟ್ಟಿತ್ತು. ಅದಾದಮೇಲೆ ಎಲ್ಲರೂ ಊಟ ಎಲ್ಲ ಮುಗಿಸಿದ್ರು. ಇದು ನೆಕ್ಸ್ಟ್ ಡೇ ಸ್ನೇಹಿತರೆ, ಬೆಳಿಗ್ಗೆನೇ ಬ್ರಷ್ ಮಾಡ್ತಾಯಿದ್ದೀನಿ, ಸಂಡೇ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದೀನಿ. ನಿಂಬೆಹಣ್ಣು ಅಂತೂ ತುಂಬಾ ಬಿಟ್ಟಿತ್ತು ನಿಂಬೆಹಣ್ಣು. ಅಮ್ಮ ಒಂದಷ್ಟು ಕಿತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ರು, ನಾನು ಬರ್ತೀನಿ ತೊಗೊಂಡು ಹೋಗ್ತೀನಿ ಅಂತೇಳಿ. ಆದರೂ ಗಿಡದಲ್ಲಿರೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸರಿಯಾಗಿ ಫೋಕಸ್ಸೇ ಆಗ್ತಿರ್ಲಿಲ್ಲ, ಅದು ಏನಾಗಿತ್ತು ಮೊಬೈಲ್ಗೆ ಅಂತಲೇ ಗೊತ್ತಿಲ್ಲ. ಸೊ ಆದರೂ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬ ನಿಂಬೆಹಣ್ಣು ಬಿಟ್ಟಿದೆ. ಮತ್ತು ವೀಳ್ಯದೆಲೆ, ಸೊ ವೀಳ್ಯದೆಲೆ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಪ್ರತಿ ಸಲ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ವೀಳ್ಯದೆಲೆ ತುಂಬ ಯಾವಾಗಲೂ ಇರುತ್ತೆ ಅಂತಲೇ ಹೇಳ್ಬೋದು. ಅದು ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಿದೆ, ಅಷ್ಟು ಚೆನ್ನಾಗಿದೆ ವೀಳ್ಯದೆಲೆ. ನನಗೇನೋ ಗೊತ್ತಿಲ್ಲ, ನಾನು ಪ್ರತಿ ಸಲ ಸಾರಿ, ಗಿಡ ಅಂಬನ್ನ ತಗೊಂಡು ಹೋಗ್ತೀನಿ, ಬಟ್ ಪಾಟ್ಗೆ ಹಾಕಿದರೂ ಕೂಡ ಅಷ್ಟಕ್ಕೆ ಬರ್ತಾಯಿಲ್ಲ, ಒಣಗೋಗ್ಬಿಡುತ್ತೆ ಬಿಸಿಲಿಗೆ. ಗೊತ್ತಿಲ್ಲ ಯಾವಾಗ ನೀಟಾಗಿ ನೀಟಾಗಿ ಸೆಟ್ ಮಾಡ್ತೀನೋ ಅಂತೇಳಿ. ನೋಡ್ತಾ ಇರ್ಬೋದು, ಒಂದು ಹಣ್ಣಾಗಿತ್ತು, ಹಾಗೆ ಕೈಗೆ ಬಂದ್ಬಿಡ್ತು ಕಿತ್ತ ತಕ್ಷಣ. ಚೆನ್ನಾಗಿದೆ. ಈಗೆಲ್ಲ ಚಿತ್ರಾನ್ನಕ್ಕೆ, ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡ್ಕೋಬಹುದು. ಸೊ ನೋಡ್ತಾ ಇರ್ಬೋದು, ಈ ರೀತಿ ಇದೆ. ದೊಡ್ಡ ಮರ ಆಗ್ಬಿಟ್ಟೈತೆ. ಇದು ವೀಳ್ಯದೆಲೆ ಅಂಬು, ನಾವು ನುಗ್ಗೆ ಮರಕ್ಕೆ ಹಬ್ಬಿಸ್ಬಿಟ್ಟಿದ್ದೀವಿ, ಚೆನ್ನಾಗಿ ಬಂದಿದೆ. ಬಟ್ ಆ ಕಡೆ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಆ ಕಡೆ ಮೋರಿ ಇರೋದ್ರಿಂದ ಆ ಕಡೆ ಹೋಗಿ ಕಿತ್ಕೊಳ್ಳೋಕ್ಕಾಗಲ್ಲ. ಮೊದಲೆಲ್ಲ ಅಮ್ಮ ತುಂಬ ಗಿಡಗಳೆಲ್ಲ ಹಾಕ್ತಾಯಿದ್ರು. ಸೊ ಈಗ ಅವ್ರಿಗೆ ಪಾಪ ಟೈಮ್ ಇರ, ಶನಿವಾರ ಭಾನುವಾರ ಅಷ್ಟೇ ಅವ್ರಿಗೆ ರಜಾ ಸಿಗುವಂಥದ್ದು. ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಇದ್ರ ಕಡೆ ಎಲ್ಲ ಗಮನ ಕೊಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಈ ಥರ ಎಲ್ಲ ಆಗ್ಬಿಟ್ಟಿದೆ. ಕಾಕಡ ಗಿಡ ಹಾಕವ್ರೆ, ಆಮೇಲೆ ಇನ್ನೊಂದು ಯಾವುದೋ ಫ್ರೂಟ್ಸ್ ಗಿಡ ಹಾಕವ್ರೆ, ಅದ್ರ ಹೆಸ್ರೇ ಹೇಳೋಕೆ ಬರ್ತಾಯಿಲ್ಲ ನನಗೆ. ಬಟರ್ ಸ್ಕಾಚು ಏನೋ ಅನಿಸುತ್ತೆ ಸ್ನೇಹಿತರೆ. ಅದಾದಮೇಲೆ ನೆಲ್ಲಿಕಾಯಿ ಪಕ್ಕದ ಬಿಲ್ ಜಮೀನ್ದು ನೆಲ್ಲಿಕಾಯಿ ಇಲ್ಲಿ ಬಿದ್ದು ಇಲ್ಲಿ ಮರ ಹುಟ್ಟಿರೋವಂಥದ್ದು. ನಗು ಬರ್ತಾ ಇರುತ್ತೆ ನಮಗೆ, ಹಾಕೇ ಇಲ್ಲ ನಾವು, ಅದಾಗ ಅದೇ ಉಟ್ಕೊಂಡಿರೋವಂಥದ್ದು. ಮತ್ತು ಕರಿಬೇವಿನ ಗಿಡ, ಮತ್ತು ನುಗ್ಗೆಕಾಯಿ ಗಿಡ, ಸೊ ಮಲ್ಲಿಗೆ ಅಂಬು, ಸೊ ಇದೆಲ್ಲ ಹಾಕಿದ್ದಾರೆ. ನೋಡ್ತಾ ಇರ್ಬೋದು. ಇದಿಷ್ಟು ಇದು ನೀರಿನ ಟ್ಯಾಂಕ್ ಸ್ನೇಹಿತರೆ. ನಮಗೆ ನೀರಿಂದು ಸಾಕಾಗ್ತಾ ಇರಲಿಲ್ಲ ಅಂತ ಈ ಥರ ಒಂದು ಪ್ಲ್ಯಾನ್ ಮಾಡಿ ಹಾಕ್ಸ್ಕೊಂಡಿದ್ವಿ. ಇದು ನೀರು ಕಾಯಿಸೋದಕ್ಕೆ ಅಂತೇಳಿ ಬುರುಡೆ. ಇವಾಗ ರೆಡಿ ಆಯ್ತಾಯಿದ್ದೀನಿ. ನನಗೆ ಅಮ್ಮನ ಮನೆಯಲ್ಲಿ ಈ ಥರ ರೆಡಿ ಆದಾಗೆಲ್ಲ ನನಗೆ ಹಳೇ ಮೆಮೊರಿ ಎಲ್ಲ ನೆನಪಾಗುತ್ತೆ. ನಾನು ಕಾಲೇಜ್ಗೆ ಹೋಗುವಾಗ ಇದೇ ಥರ ಇದೇ ಸ್ಪಾಟಲ್ಲಿ ನಿಂತ್ಕೊಂಡು ರೆಡಿ ಆಗ್ತಾಯಿದ್ದಿತ್ತು. ಟೈಮ್ ಆಗ್ಬಿಡುತ್ತೆ, ಬೇಗ ಬೇಗ ಹೋಗಬೇಕು ಅಂತೇಳಿ ಬೇಗ ಬೇಗ ರೆಡಿಯಾಗಿ ಹೋಗ್ತಾಯಿದ್ದೆ. ಸೊ ಅದೆಲ್ಲ ಜ್ಞಾಪನ ಬರುತ್ತೆ ಇವಾಗ, ಒಂಥರ ನಮಗೆ ಇವಾಗ ಹಳೇದೆಲ್ಲ ಜ್ಞಾಪನ ಬರುತ್ತೆ ಅಲ್ವಾ. ಸೊ ಇದೇ ಒಂದು ಪುಟ್ಟ ಮಿರರಲ್ಲೇ ನಾನು ರೆಡಿ ಆಗ್ತಾಯಿದ್ದಂಥದ್ದು. ಸೊ ತುಂಬ ವರ್ಷಗಳಿಂದನೂ ಇದೇ ಮಿರರ್ ಇಟ್ಕೊಂಡಿದ್ದೇವೆ ನಾವು. ಪುಟ್ಟ ಮನೆ, ಬೆಟ್ಟದಷ್ಟು ಪ್ರೀತಿ ಇದೆ ಅಂತಲೇ ಹೇಳ್ಬೋದು. ಸಿಟೀಲಿ ನನಗಷ್ಟು ಏನಂತಾರೆ ಖುಷಿ ಖುಷಿಯಾಗಿರ್ತೀನಿ ಅಂತಲೇ ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಆ ಗೋಡೆಗಳ ಮಧ್ಯೆಯೇ ಇರಬೇಕು. ಬೆಳಿಗ್ಗೆ ನಾಷ್ಟ ಮಾಡು, ಮಕ್ಳನ್ನ ಸ್ಕೂಲ್ ಕಳಿಸು, ತಿರ್ಗಿ ಅದು ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡು, ತಿರ್ಗಿ ಮಕ್ಕಳು ಬಂದಮೇಲೆ ಅವ್ರಿಗೆ ತಿನ್ನಿಸು, ಮಲಗಿಸು, ಇದೇ ರೀತಿ ಆಗ್ಬಿಡುತ್ತೆ. ಬಟ್ಟು ಏನಂತಾರೆ, ಹಳ್ಳಿ ಥರ ಅನಿಸಲ್ಲ, ಫೀಲ್ ಕೊಡೋದೇ ಇಲ್ಲ ಅದು. ಇವಾಗ ನಾನು ಊಟ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಕಬಾಬು, ಕಾಳುಗೊಜ್ಜು, ಸಾಂಬಾರು, ರೈಸು ಇಷ್ಟ ಹಾಕೊಂಡು ತಿಂತಾಯಿದ್ದೀನಿ. ನಮ್ಮಮ್ಮಂಗೆ ಹೇಳ್ತಾಯಿದ್ದೀನಿ, ನಮ್ಮಮ್ಮ ಕೇಳ್ತಾಯಿದ್ದಾರೆ ಹೇಗಿದೆ ಅಂತ. ಸೂಪರ್ ಅಂತಿದ್ದೀನಿ. ನೆನ್ನೆ ತಿಂದಿರಲಿಲ್ವಲ್ಲ, ಅದಕ್ಕೆ ಇಲ್ಲಿ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ ಸ್ನೇಹಿತರೆ. ಸೊ ಅವರು ಫಿಶ್ ಮಾಡಿದರು. ನಾನು ಫಿಶ್ ಊಟ ಮಾಡ್ಕೊ ಬಂದಿದ್ದೀನಿ ಅಂದರೂ ಕೇಳ್ತಿರ್ಲಿಲ್ಲ, ಹಾಕೊಟ್ಟಿದ್ರು. ಒಂದು ಫಿಶ್ ತಿಂದ್ಬಿಟ್ಟು ಇನ್ನೊಂದು ಕೊಟ್ಬಿಟ್ಟೆ ನಮ್ಮ ಮಾವನ ಮಗನಿಗೆ. ಇಲ್ಲಿ ಮಾತಾಡಿಸ್ಕೊಂಡು ನಮ್ಮ ಚಿಕ್ಕ ಮಾವ ಅವ್ರ ಮನೆಗೆ ಹೋಗಿ ಅಲ್ಲೂ ಮಾತಾಡ್ಸ್ಕೊಂಡು ಬಂದ್ವಿ. ಇದು ನಮ್ಮ ಅಜ್ಜಿ ಮನೆ ಸ್ನೇಹಿತರೆ. ಸೊ ಎಲ್ಲ ಇಡೀ ಫುಲ್ ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಅದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಎಷ್ಟು ಚೆನ್ನಾಗಿದೆ ಅಲ್ವಾ, ದೊಡ್ಡ ಫ್ಯಾಮಿಲಿ ನಮ್ಮದು. ಅದಾದಮೇಲೆ ಮನೆಗೆ ಬಂದ್ವಿ. ಸೊ ಈಗ ಹೊರಡೋದಕ್ಕೆ ರೆಡಿ ಆಗಿದ್ದೀನಿ. ಟೈಮ್ ಬಂದು ಇವಾಗ ಆರು ಗಂಟೆ ಆಗಿತ್ತು, ಆರು ಗಂಟೆ ಅನಿಸುತ್ತೆ. ಸೊ ಎಲ್ಲನೂ ಪ್ಯಾಕ್ ಮಾಡಿಕೊಂಡೆ. ಈಗ ನಮ್ಮ ಚಿಕ್ಕಮ್ಮರು ಹೋಗ್ತಾಯಿದ್ರು, ಯಲಹಂಕ ಅವ್ರು ಹೋಗೋದು. ಸೊ ಅವ್ರ ಅವ್ರ ಹತ್ರನೇ ಡ್ರಾಪ್ ಹಾಕ್ಸ್ಕೊಂಬಿಡೋಣ, ಇನ್ನು ಹಸ್ಬೆಂಡ್ ಬೇರೆ ಏನು ಅವರು ಒಂದು ಸಲ ಬರ್ತಾರೆ, ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ಹೇಗೂ ಹೋಗ್ತಾರಲ್ಲ ಅಂದ್ಬಿಟ್ಟು ಅವ್ರ ಜೊತೆನೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಒಂಥರ ಬೇಜಾರಾಗ್ತಿತ್ತು ಮನಸ್ಸಿಗೆ, ಮತ್ತೆ ಹೋಗ್ಬೇಕಲ್ಲ ಅಂತೇಳಿ. ಹಾಗಾಗಿ ಒಂದು ಫೈನಲಾಗಿ ಒಂದು ಫೋಟೋ ತಂದು ತೊಗೊಂಡು ಹೊರಟ್ವಿ ಸ್ನೇಹಿತರೆ. ಸೊ ಅಮ್ಮ ಸಾಂಬಾರೆಲ್ಲ ಹಾಕಿದ್ದಾರೆ, ಹೋಗಿ ಮುದ್ದೆ ರೈಸ್ ಮಾಡ್ಕೊ ಅಂತೇಳಿ. ನನ್ನ ಪ ನಮ್ಮಪ್ಪ ನನ್ನ ಮಗನಿಗೆ ಚಪ್ಪಲಿನ ಹಾಕ್ತಾಯಿದ್ದಾರೆ. ಸೊ ಇದೆಲ್ಲ ಒಂಥರ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬಹುದು. ನೋಡೋರಿಗೆ ಇದೆಲ್ಲ ಬೋರ್ ಅನಿಸ್ಬೋದು, ಬಟ್ ನನಗದು ಬೋರ್ ಅನಿಸಲ್ಲ. ಎತ್ತೋರಿಗೆ ಹೆಗ್ಗಣ ಮುದ್ದು ಅಂತಾರಲ್ಲ, ಹಾಗೆ ನಮ್ಮ ವಿಡಿಯೋ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ನೋಡಿ, ಇಲ್ಲಾಂದರೆ ಬೇಡ. ಬಲವಂತ ನಾನು ಮಾಡಲ್ಲ, ಯಾರಿಗೂ ಬಲವಂತ ಮಾಡಲ್ಲ. ಮುಂದೊಂದು ದಿನ ನಮಗಿದು ಯೂಸ್ ಆಗುತ್ತೆ ವಿಡಿಯೋ. ಯಾವತ್ತೋ ಒಂದಿನ ಕುತ್ಕೊಂಡು ನೋಡಿದಾಗ ನಾವು ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಊರಿಗೆ ಹೋಗಿ ಅನ್ನೋದೊಂದು ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ಕ್ಲಿಪ್ಪಿಂಗ್ಸು ಒಂದೊಂದು ಸ್ವಲ್ಪ ಆ್ಯಡ್ ಮಾಡಿ ಒಂದು ವೀಡಿಯೋನ ಮಾಡಿದ್ದೀನಿ. ಟ್ರಾಫಿಕ್ ಅಂತೂ ತುಂಬ ಟ್ರಾಫಿಕ್ ಇತ್ತು. ರಜಾ ಇದ್ದಿದ್ದರಿಂದ ತ್ರೀ ಡೇಸು, ಸಂಡೇ ಅಂತೂ ತುಂಬ ಟ್ರಾಫಿಕ್ ಇತ್ತು. ನಾವು ಏಳು ಕಾಲಲ್ಲಿ ಮನೆ ಬಿಟ್ಟಿದ್ದಕ್ಕೆ ನಾವು ಬರುವಾಗ ಎಂಟು ಮುಕ್ಕಾಲು ಹತ್ತತ್ರ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಸೊ ಅಮ್ಮ ನೋಡ್ತಾ ಇರ್ಬೋದು, ಎಲ್ಲನೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಅಮ್ಮ. ಈಗೆಲ್ಲನೂ ತೆಗ್ದು ಬಿಸಿ ಮಾಡ್ತಾಯಿದ್ದೀನಿ. ರೈಸ್ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ ಸ್ನೇಹಿತರೆ, ಊಟಕ್ಕೆ ಕೊಡಬೇಕು. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ ನಾನು. ನನಗೆ ಒಂಥರ ಆಗ್ಬಿಟ್ಟಿತ್ತು ಕಾರಲ್ಲಿ ಕುತ್ಕೊಂಡು ಬಂದು. ಮಕ್ಕಳು ಅಷ್ಟೇ, ನನ್ನ ಮಗಳಿಗೆ ಸ್ವಲ್ಪ ಒಂಥರ ತಲೆನೋವು ಹಿಡಿದ್ಬಿಟ್ಟಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ರಶ್ಶು, ಫಾಸ್ಟಾಗಿ ಬರೋಕ್ಕೂ ಆಯ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ನಿಂತ್ಕೊಂಡು ನಿಂತ್ಕೊಂಡು ಬರಬೇಕು. ಹಾಗಾಗಿ ನೋಡಿದ್ರಲ್ಲ ಅಮ್ಮ ಮನೆಯ vlog. ಸೊ ಸಿಂಪಲ್ vlog ಆದರೂ ಚೆನ್ನಾಗಿದೆ. ಸೊ ನೋಡಿ, ಮಿಸ್ ಮಾಡಬೇಡಿ. ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ಲೈಕ್ನ ಮಾಡಿ. ಇದೇ ರೀತಿ ವಿಡಿಯೋನ ನೋಡ್ತಾ ಇರಿ. ಸಿಗ್ತೀನಿ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ thank you so much, bye.